Interview day ಹೇಗಿರಬೇಕು ಅನ್ನೋದನ್ನು ಹೇಳಿದ್ರಿ, ಫೈನ್. ಬಟ್ ನಮ್ಮನ್ನು ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, that is very important. ಅದ್ರ ಬಗ್ಗೆ.
ತುಂಬ ಇಂಪಾರ್ಟೆಂಟ್ ಹೇಳಿದ್ರಿ. ಮೊದಲು ದೈಹಿಕವಾಗಿ ಇಂಟರ್ವ್ಯೂ ನಿಮಗೆ ಬಂದ ಕೂಡಲೇ, ಇಂಟಿಮೇಷನ್ ಬಂದ ಕೂಡಲೇ ಅಥವಾ ಮೇನ್ಸ್ ರಿಸಲ್ಟ್ ಬಂದ ಕೂಡಲೇ ನಿಮ್ಮ ದೇಹದ ಬಗ್ಗೆ, ಆರೋಗ್ಯದ ಬಗ್ಗೆ ಸಾಕಷ್ಟು ಗಮನ ಇಡಿ. ನನ್ನದೇ ವೈಯಕ್ತಿಕ ಅಭಿಪ್ರಾಯದಲ್ಲಿ ಬಹಳ ಜನರು ಇಂಟರ್ವ್ಯೂ ದಿನ ಅವರಿಗೆ ಜ್ವರ ಬಂದು ಅಥವಾ ಏನೋ ಬೇರೆ ಬೇರೆ ಅನಾರೋಗ್ಯ ಬಂದು ತೊಂದರೆಗೀಡಾಗಿದ್ದಾರೆ. ಅನಾರೋಗ್ಯ ಬಂದರೆ ನೀವು ಪ್ರಿಪೇರ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ದೇಹವನ್ನು ಸರಿಯಾಗಿ ನೋಡ್ಕೊಳ್ಳಿ. ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಇಂಟರ್ವ್ಯೂಗೆ ಬಂದ ತಕ್ಷಣ ಪ್ರತಿದಿನವೂ 8 ಗಂಟೆಗಳ ಕಾಲ ನಿದ್ದೆ ಮಾಡಲೇಬೇಕು. ಇಂಟರ್ವ್ಯೂ ಬಂತು ಅಂತ ಹೆದರ್ಕೊಂಡು ನಿದ್ದೆ, ಊಟ, ನಿದ್ದೆ ಬಿಡಬೇಡಿ. ಎರಡನೇದು, ಜಂಕ್ ಫುಡ್ ತಿನ್ನಬೇಡಿ. ನಿಮಗೆ ಯಾವುದು ಆರೋಗ್ಯಕರ ಆಹಾರ ಇದೆ, ಆರೋಗ್ಯಕರ ಆಹಾರ ತಿನ್ನಿ, ನಿದ್ದೆ ಮಾಡಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿರೋದು ಮಾನಸಿಕ ಸ್ಥಿಮಿತವನ್ನು ಕಾಪಾಡಿಕೊಳ್ಳೋದು. ಅದಕ್ಕೆ ಆದರೆ ನಿಮಗೆ ಯೋಗ ಮಾಡೋದಾದರೆ ಯೋಗ ಮಾಡಿ, ಇಲ್ಲ ದಿನಾಲೂ ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ, ಒಂದು ವಾಯುವಿಹಾರ ಮಾಡಿ, ವನದಲ್ಲಿ ಕೂತ್ಕೊಳ್ಳಿ, ಕಾಂಟೆಂಪ್ಲೇಟ್ ಮಾಡಿ, ಇಲ್ಲ ನೀವು ಮೆಡಿಟೇಷನ್ ಮಾಡಿ. ಇವೆಲ್ಲ ಮಾಡೋದ್ರಿಂದ ನಿಮ್ಮ ಮನಸ್ಸು ಒಂದು ಸ್ಥಿಮಿತಕ್ಕೆ ಬರುತ್ತೆ. ಯಾರು ಮೆಡಿಟೇಷನ್ ಮಾಡ್ತಾರೆ, ಯಾರು ಯೋಗ ಮಾಡ್ತಾರೆ, ಇಂಥ ಅವರು ತುಂಬ ಚೆನ್ನಾಗಿ ಇಂಟರ್ವ್ಯೂನಲ್ಲಿ ಆನ್ಸರ್ ಮಾಡ್ತಾರೆ. ನಾನು ಖುದ್ದಾಗಿ ನೋಡಿರೋದು. ಹಾಗಾಗಿ ಮೆಡಿಟೇಷನ್, ಯೋಗ ಅಂತಂದು ಮಾಡಿ. ಎರಡನೇದು, ನಿನಗೇನು ಕೇಳಿದ್ರು ನನಗೇನು ಕೇಳಿದ್ರು, ಇಂಟರ್ವ್ಯೂನಲ್ಲಿ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ ಅಂದರೆ, ಪಕ್ಕದಲ್ಲಿ ಇಂಟರ್ವ್ಯೂ ಹೋದ್ನಲ್ಲ, ಹಿಂದಿನ ದಿವಸ ಇಂಟರ್ವ್ಯೂ ಹೋದಲ್ಲ, ನಿನಗೇನು ಪ್ರಶ್ನೆ ಕೇಳಿದ್ರು ಅದನ್ನು ನನಗೆ ಬರ್ತೀನಿ, ನಾವು ಓದಿಲ್ವಲ್ಲ ಅಂತ ತಯಾರು ಮಾಡ್ಕೊ, ಅದು ಮಾಡೋಕ್ಕೆ ಹೋಗಬೇಡಿ. ನಾನೀಗಾಗಲೇ ಈ ಪುಸ್ತಕದಲ್ಲೂ ಬರೆದಿದ್ದೀನಿ ಎಂಥ ಪ್ರಶ್ನೆಗಳು ಬರುತ್ತೆ ಅಂತ. ಅಂಥ ಪ್ರಶ್ನೆಗಳ ಬಗ್ಗೆ ತಯಾರು ಮಾಡ್ಕೊಳ್ಳಿ. ಕಡೆ ಗಳಿಗೆಯಲ್ಲಿ ಯಾರೋ ಬಂದು ಹೇಳಿದ್ರು ಇಂಥ ಪ್ರಶ್ನೆ ಕೇಳು, ಇದಕ್ಕೆ ತಯಾರು ಮಾಡ್ಕೋ ಅಂತಂತು, ಆ ಥರ ಕಡೆ ಗಳಿಗೆ ತಯಾರಿ ಮಾಡಬೇಡಿ. ತುಂಬ ಜನಕ್ಕೆ ನಾನು ಹೇಳೋದು, ಇಂಟರ್ವ್ಯೂ ಇನ್ನು 24 ಗಂಟೆ ಇರುವಾಗ ಸ್ಟಾಪ್ ಎವ್ರಿಥಿಂಗ್, ಓದಲೇಬೇಡಿ, ಸಿನಿಮಾಕ್ಕೆ ಹೋಗಿ, ನಾಟಕ ನೋಡಿ, ಆಟ ಆಡಿ, ಕುಟುಂಬದ ಚಿಲ್ ಖಂಡಿತ ಚಿಲ್ ಮಾಡಿ.
ಚಿಲ್ ಮಾಡಿ.
ಇಂಟರ್ವ್ಯೂ 24 ಗಂಟೆ ಮುಂಚೆ ಟೋಟಲಿ ಚಿಲ್ ಮಾಡಿಬಿಡಿ. ಇಂಟರ್ವ್ಯೂ ದಿನ ಕೂಡ ಬೆಳಗ್ಗೆ ಬೇಗ ಎದ್ದು ಅವತ್ತು ತಯಾರಾಗಿ ಬನ್ನಿ. ಇಂಟರ್ವ್ಯೂ ಬೋರ್ಡ್ ನಾವು UPSC ನೀವು ಹೋದಾಗ ನಿಮ್ಮ ಜೊತೆ ಇನ್ನಷ್ಟು ಜನ ಸಿಗ್ತಾರೆ, ಎಲ್ಲರೂ ಒಟ್ಟಾಗಿ ಕೂತಿರ್ತೀವಿ. ಅವನೇನು ಓದ್ದ, ಅವನೇನು ನಾನು ಮಾಡ್ಕೊಂಡು ಹಾಗೆ ತಪ್ಪು ಕೆಲಸ ಮಾಡಬೇಡಿ. ನಾ ಇನ್ನೊಬ್ಬ ನನಗಿಂತ ಬುದ್ಧಿವಂತ ಅಂತ ಆ ಥರ ಇನ್ನೊಬ್ಬರ ಜೊತೆ ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಪಾಡ ನೀವು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾ ಏನೋ ಮಾಡ್ತಾ ನಿಮ್ಗೆ ಗೊತ್ತಿರೋದನ್ನು ಹೇಳಿ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು interview be all and end all of life ಅಲ್ಲ. ಇಂಟರ್ವ್ಯೂನಲ್ಲಿ ಒಂದು ವೇಳೆ ಜಾಸ್ತಿ ಮಾರ್ಕ್ಸ್ ತೊಗೊಳ್ಳಿಲ್ಲ ಅಂತ ತಿಳ್ಕೊಳ್ಳಿ, ಏನೂ ಆಗಲಿಲ್ಲ ಅಂತ ತಿಳ್ಕೊಳ್ಳಿ.
ಹ್ಞೂ
ಅಕಸ್ಮಾತ್ ಇಷ್ಟೆಲ್ಲ ಕಷ್ಟಪಟ್ಟಿರ್ತೀರ, 6 ಅಟೆಂಪ್ಟ್ ಆಗಿರುತ್ತೆ, 7 ಅಟೆಂಪ್ಟ್ ಆಗಿರುತ್ತೆ, ಇಷ್ಟೆಲ್ಲ ಕಷ್ಟಪಟ್ಟಿರ್ತೀರ, ಇನ್ನೇನು ಅಂತ ಅನ್ಕೋಬೇಡಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಬಹಳ ಜನ ತುಂಬ ಅಟೆಂಪ್ಟ್ ಮಾಡು ಇಂಟರ್ವ್ಯೂನಲ್ಲಿ ಆಗಿಲ್ಲ.
ಹ್ಞೂ
ಕಡೆಯಲ್ಲಿ ನೀವಿಷ್ಟೆಲ್ಲ ಪ್ರಯತ್ನ ಪಟ್ಟು ಕಡೆಯಲ್ಲಿ ಆಗದೆ ಹೋದರೆ ಅದು ದೈವೇಚ್ಛೆ ಅಂತ ನಾನೇ ಬರೆದೀನಿ ನೋಡಿ.
ಹ್ಞೂ ಹ್ಞೂ ಹಾಂ
ನಾನು IAS ಆಗಬೇಕು ಅಂತ ಎಷ್ಟೊಂದು ಪ್ರಯತ್ನ ಪಟ್ಟೆ.
ಹಾಂ
ಫಸ್ಟ್ ಅಟೆಂಪ್ಟ್ IPS IAS ಆಗಲಿಲ್ಲ, ಸೆಕೆಂಡ್ ಅಟೆಂಪ್ಟ್ ಆಗಲಿಲ್ಲ, ಥರ್ಡ್ ಅಟೆಂಪ್ಟು ಆಗಲಿಲ್ಲ, ಮೂರನೇ ಕಾಲದಲ್ಲೂ ಆಗಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾನು ಈ ಪುಸ್ತಕ ಬರೆದೀನಿ, BSc fail IPS pass ಅಂತ.
ಎಸ್, ಹಾಂ
ದಯವಿಟ್ಟು ಈ ಪುಸ್ತಕ ಓದಿ. ಇದು ಭಾಳ ಸುಮಾರು 10,000 ಕಾಪಿಗಳು ಹೋಗಿದೆ.
ಹಾಂ
ಈ ಪುಸ್ತಕದಲ್ಲಿ ನಾನು ಬರೆದೀನಿ ನೀವು ಯಾವ ರೀತಿ
That is very famous, very popular book, sir.
ತುಂಬ ಪಾಪ್ಯುಲರ್ ಆಗಿಬಿಟ್ಟಿದೆ.
ಹೌದೌದು. ಹಾಂ ಹಾಂ
ಆದರೆ ಆ ಪುಸ್ತಕ ಓದಿ, ಆ ಪುಸ್ತಕದಲ್ಲಿ ಓದ್ಕೊಟ್ಟು ಕಡೆಗೆ ನಮ್ಮ ಡೆಸ್ಟಿನಿ ಏನಿರುತ್ತೆ, ಈಗ ನಾನು IAS officer ಅಂತ ಆಗಬೇಕು ಅಂತ ಬರೆದಿರಲಿಲ್ಲ ನನ್ನ ಹಣೆಯಲ್ಲಿ, ನಾನು ಆಗಲಿಲ್ಲ, ಪರವಾಗಿಲ್ಲ ಬಿಡು ಅಂತ IPS officer ಆದೆ.
ಹಾಂ ಹ್ಞೂ ಹ್ಞೂ
ನಾನು ಒಬ್ಬ ಬರಹಗಾರ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಬರಹಗಾರ ಆದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ದೇವರು ಪ್ರತಿಯೊಬ್ಬರಿಗೂ ಅವರಿಗೆ ಒಂದು ಸ್ಥಾನ ಕಲ್ಪಿಸಿರ್ತಾನೆ, ಅವರವರ ಸ್ಥಾನ ಇದ್ದೇ ಇರುತ್ತೆ, ಆ ಸ್ಥಾನ ಸಿಗುತ್ತೆ.
ಹ್ಞೂ ಹ್ಞೂ Okay.
ಹಾಗಾಗಿ ಒಂದು ನಿರ್ವಿಕಾರದಿಂದ ಇದ್ಬಿಡಿ. ಆದರೆ <clears throat> ಪ್ರಯತ್ನ ಬಿಡಬೇಡಿ, ಪದೇ ಪದೇ ಪ್ರಯತ್ನ ಮಾಡಿ, Try again.
Yes, try and try and try again. <laughs> Yes, right sir. ಈಗ ಕಾಮೆಂಟ್ ಸೆಕ್ಷನಿಗೆ ಬರೋಣ.